ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಸರ್, ಇದು ಟ್ಯಾಕ್ಟ್ರಿ ಕಳ್ಸಿಕೊಟ್ಟಿದ್ದಲ್ಲ.
ಅದೇ ಮಹೇಂದ್ರ ಗಾಡಿ.
ಹ್ಞೂ ಸರ್.
ಮಾಡಲ್ ಎಷ್ಟು ಗಾಡಿ?
ಎರಡು ಸಾವಿರದ ಹತ್ತೊಂಬತ್ತು ಸರ್.
ಓನರ್ ಎಷ್ಟಾಗಿದಾರಣ?
First owner.
Documents running ಐತೆ ಗಾಡಿಗೆ?
ಇಲ್ಲ ಸರ್, ಅದು ಇನ್ಸೂರೆನ್ಸು ಎಫ್ ಸಿ ಆಗಿಲ್ಲ.
ಹೌದಾ?
ಹಾಂ.
ಇದೇನು ಮಾಡಿಸ್ಕೊಡ್ತೀರಾ, ಹಂಗೆ ಕೊಡ್ತೀರಣ್ಣ?
ಹಂಗೆ ಕೊಡ್ತೀವಿ ಸರ್, ಅವರೇ ಮಾಡ್ಸ್ಕೊಂಬೇಕು.
ಲೋನ್ ಐತೆ ಏನಾದ್ರು ಗಾಡಿ ಮೇಲೆ?
ಲೋನ್ ಐತೆ, ಬ್ಯಾಂಕ್ ಲೋನ್ ಐತೆ, ಕ್ಲಿಯರ್ ಮಾಡಿಕೊಡ್ತೀವಿ ಸರ್.
ರನ್ನಿಂಗ್ ಎಷ್ಟಾಗಿದೆ ಅಣ್ಣ ಗಾಡಿ?
ಗಾಡಿ ಅದು ರನ್ನಿಂಗು ಕೀ ಕಳೆದೋಗೈತೆ, ಅದು ಆನ್ ಆಗ್ತಿಲ್ಲ, ತೋರಿಸ್ತಿಲ್ಲ ಅದು.
ಇವಾಗ ಕೀ ಇಲ್ವಾ ಗಾಡಿದು?
ಕೀ ಇಲ್ಲ ಸರ್, ಅದು ಕೀ ಅದೇನು ಸ್ಟಾರ್ಟ್ ಮಾಡ್ಬೋದು.
ಹಾಂ ಹಾಂ ಹಾಂ
ಅದು ರೀಡಿಂಗ್ ತೋರಿಸ್ತಿಲ್ಲ.
ಹೌದಾ? ಗಾಡಿ ಸ್ಟಾರ್ಟ್ ಸ್ಟಾರ್ಟ್ ಮಾಡ್ತಾಯಿದ್ರಾ?
ಹ್ಞೂ ಸರ್, ಅವು ಟೈರ್ ಒಂದು ಐವತ್ತು ಪರ್ಸೆಂಟ್ ಇದಾವೆ ಸರ್, ಶೋರೂಮಿಂದ ಬಂದಿರವೆ.
ಹಾಂ ಹಾಂ ಹಾಂ
ಇನ್ನೂ ಒಂದು ಐವತ್ತು ಪರ್ಸೆಂಟ್ ಇದಾವೆ.
ಎಷ್ಟು ಎಚ್ ಪಿ ಗಾಡಿ ಇದು?
ಇದು ನಲವತ್ತೈದು ಎಚ್ ಪಿ ಇರುತ್ತೆ ಸರ್, ಫೈವ್ ಸೆವೆನ್ ಫೈವ್.
ಹ್ಞೂ ಹ್ಞೂ ಇಂಜಿನ್ ಒಂದೇನ ಕೊಡ್ತಿರೋದನ್ನ?
ಹ್ಞೂ, ಇಂಜಿನ್ ಒಂದೇ ಸರ್.
ಎಷ್ಟು ಇದು ಗಂಟೆ ಎಷ್ಟು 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 ತಗೊಳ್ತೆ ಡೀಸೆಲ್ ಗಂಟೆಗೆ?
ಗಂಟೆಗೆ ಅದು ಎಲ್ಲ ಟ್ಯಾಕ್ಟ್ರಿ ತಾಣಂಗೆ ಕಾಣುತ್ತೆ ಸರ್.
ಹ್ಞೂ ಹ್ಞೂ ಹ್ಞೂ
ಅದು ನಮ್ಗೆ ಅಷ್ಟು ಓಡಿಸಲ್ಲಲ್ಲ, ಗೊತ್ತಿಲ್ಲ.
ಓಕೆ ಓಕೆ ಇದು ಲೊಕೇಶನ್ ಸರ್ ಗಾಡಿ ಇರೋದು?
ಇಲ್ಲಿ ಚಳ್ಳಕೆರೆ ತಾಲೂಕು ಸರ್.
ಚಳ್ಳಕೆರೆ?
ಹ್ಞೂ, ಚಳ್ಳಕೆರೆಯಿಂದ ಒಂದು ಹದಿನೈದು ಕಿಲೋಮೀಟ್ರ್.
ಹದಿನೈದು ಕಿಲೋಮೀಟರ್ ಆಗ್ತದಾ?
ಹ್ಞೂ ಸರ್.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಒಂದು ನಾಲ್ಕೂವರೆ ಹೇಳ್ತೀವಿ ಸರ್.
ನಾಲ್ಕೂವರೆ ಹೇಳ್ತಿದ್ದೀರಾ?
ಹ್ಞೂ ಸರ್.
ನಾಲ್ಕೂವರೆ.
ಏನು ಸರ್?
ಫೈನಲ್ ಎಷ್ಟು ಕೊಡ್ತೀರಾ ಇದು?
ಫೈನಲ್ಲಾ ಸರ್?
ಹಾಂ.
ನೋಡ್ತೀವಿ ಸರ್, ಅದು ಇನ್ನೂ ಕಡಿಮೆ ಮಾಡ್ತೀವಿ ಒಂದು ಐದತ್ತು ಸಾವಿರ.
ಈಗ ನಾಲ್ಕು ಎಂಬತ್ತು ಹೇಳ್ತಿದ್ದೀರಾ?
ಏನು ಸರ್?
ಇವಾಗ ಎಷ್ಟು ಹೇಳ್ತೀರಾ ರೇಟು ಗಾಡಿಗೆ?
ನಾಲ್ಕೂವರೆ ಸರ್, ನಾಲ್ಕು ಐವತ್ತು.
ನಾಲ್ಕು ಐವತ್ತು, ಒಂದು ಹತ್ತು ಸಾವಿರ ಬಿಟ್ಟು ಕೊಡ್ತೀರಾ?
ಹ್ಞೂ ಸರ್.
ಓಕೆ ಓಕೆ ಕಳ್ಸ್ಕೊಡ್ತೀವಿ ನಮ್ಮ ಕಡೆಯಿಂದ.
ಹ್ಞೂ ಸರ್.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಸರಿ, ಆಯ್ತು ಸರ್.